ನಮಸ್ಕಾರ ಸಮಾಜ ಬಾಂಧವರೇ, ನಿಮಗೆಲ್ಲ ತಿಳಿದಂತೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಕರ್ನಾಟಕದಲ್ಲಿರುವ ಕರ್ನಾಟಕದಲ್ಲಿ ನೆಲೆಸಿರುವ ಜನರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಸೆಪ್ಟೆಂಬರ್ ತಿಂಗಳಿನಿಂದ ಹಮ್ಮಿಕೊಂಡಿದೆ. ಈ ವಿಚಾರದಲ್ಲಿ ಹಲವಾರು ಮಾಹಿತಿಗಳನ್ನು ಈಗಾಗಲೇ ಬಲ್ಲವರು ಗುಂಪುಗಳಲ್ಲಿ ಹಾಕಿದ್ದಾರೆ. ಒ ಸಿ ಸಿನಿಂದ ಕೂಡ ನಾವು ಒಂದಷ್ಟು ಮಾಹಿತಿಯನ್ನು ಹಾಕಿದ್ದೇವೆ. ಈ ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರನ್ನು ಸಮೀಕ್ಷೆ ಮಾಡುವವರು ಸಂಪರ್ಕಿಸುವುದರಿಂದ ಸಮೀಕ್ಷೆಯಲ್ಲಿ ಯಾರನ್ನು ಕೈಬಿಡುವ ಪ್ರಶ್ನೆ ಇಲ್ಲ. ಇದನ್ನು ಸಾಮಾನ್ಯವಾಗಿ ಜಾತಿ ಗಣತಿ, ಜಾತಿ ಸಮೀಕ್ಷೆ ಎಂಬಂತೆ ಬಿಂಬಿಸಲಾಗಿದೆ. ಆದರೆ ಸರ್ಕಾರವು ಸುಪ್ರೀಂ ಕೋರ್ಟ್ ನಿರ್ದೇಶನದ ಹಿನ್ನೆಲೆಯಲ್ಲಿ ತಾನು ಜನರಿಗೆ ತಲುಪಿಸಬೇಕಾದ ಮೀಸಲಾತಿ ಸೌಲಭ್ಯಗಳನ್ನು ಮತ್ತು ಸರ್ಕಾರಿ ಯೋಜನೆಗಳನ್ನು ರೂಪಿಸಲು ಈ ಸಮೀಕ್ಷೆ ಅತ್ಯಂತ ಅವಶ್ಯಕ ಇದೆ. ಈಗ ಈ ಸಮೀಕ್ಷೆಯಲ್ಲಿ ನಾವು ಏನನ್ನು ನಮೂದಿಸಬೇಕು ಎಂಬ ವಿಚಾರದಲ್ಲಿ ಹಲವರಿಗೆ ಗೊಂದಲಗಳಿವೆ. ಈ ಹಿನ್ನೆಲೆಯಲ್ಲಿ ಒ ಸಿ ಸಿ ರಾಷ್ಟ್ರ ನಾಯಕರು ಕರ್ನಾಟಕದಲ್ಲಿ ನಡೆಯುತ್ತಿರುವ ಬಹುಮುಖ್ಯವಾದ ಈ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ವಿಚಾರದಲ್ಲಿ World Community Council of India ಮುಖಾಂತರ ಮಾರ್ಗದರ್ಶನ ನೀಡಲು ಸೂಚಿಸಿದ್ದಾರೆ. ಅಂದ ಹಾಗೆ ಈ ಸಮೀಕ್ಷೆಯಲ್ಲಿ ಸಮೀಕ್ಷಕರು ನೀವು ನೀಡುವ ಜಾತಿ ಪ್ರಮಾಣ ಪತ್ರದಲ್ಲಿ ಇರುವಂತೆಯೇ ಬೋವಿ ಅಥವಾ ವಡ್ಡರ ಎಂದು ನಮೂದಿಸುವರು. ಇನ್ನುಳಿದಂತೆ ಎಂಟು ಸಹವರ್ತಿ ಅಥ ಅಥವಾ ಸಿನಾನಿಮ್ಸ್ ಎನ್ನುವ ಹೆಸರುಗಳನ್ನು ನಿಮ್ಮ ಜಾತಿ ಪ್ರಮಾಣ ಪತ್ರದಲ್ಲಿದ್ದರೆ ಅದರ ಪ್ರಕಾರವೇ ನಮೂದಿಸುವರು. ಅಂದ ಹಾಗೆ ನಮ್ಮ ಸಮುದಾಯವು ಹಿಂದೂ ಧರ್ಮದಲ್ಲಿಯೇ ಗುರುತಿಸಿಕೊಳ್ಳುವುದರಿಂದ ಧರ್ಮದ ವಿಚಾರದಲ್ಲಿ ಹಿಂದೂ ಎಂದು ಬರೆಯುವುದು ಮತ್ತು ಬರೆಸುವುದು ಒಳಿತು. ನಿಮ್ಮ ಶಾಲಾ ದಾಖಲೆ, ಜಾತಿ ಪ್ರಮಾಣ ಪತ್ರದಲ್ಲಿ ಏನು ನಮೂದಿಸಲಾಗಿದೆಯೋ ಅದನ್ನೇ ಸಮೀಕ್ಷಕರು ನಮೂದಿಸುವರು. ಆದ್ದರಿಂದ ಈ ವಿಚಾರದಲ್ಲಿ ಯಾವುದೇ ಗೊಂದಲ ಬೇಡ. ನಮ್ಮ ಸಮುದಾಯದ ಬಹುತೇಕರ ಬಳಿ ಜಾತಿ ಪ್ರಮಾಣ ಪತ್ರ ಇರುವುದರಿಂದ ಈ ವಿಚಾರದಲ್ಲಿ ಯಾವುದೇ ಸಮಸ್ಯೆ ಇಲ್ಲವೆಂದು ಭಾವಿಸುತ್ತೇವೆ. ಅಕಸ್ಮಾತ್ ಯಾರ್ಯಾರಿಗೆ ಯಾರಿಗಾದರೂ ಜಾತಿ ಪ್ರಮಾಣ ಪತ್ರ ಇಲ್ಲವಾಗಿದ್ದಲ್ಲಿ ಅವರು ತಮ್ಮ ಪ್ರದೇಶದಲ್ಲಿ ನಮ್ಮ ಸಮಾಜವನ್ನು ಹೇಗೆ ಕರೆಯುತ್ತಾರೋ ಹಾಗೆ ನಮೂದಿಸುವುದು ಒಳ್ಳೆಯದು. ಅಂದರೆ ಉತ್ತರ ಕರ್ನಾಟಕದಲ್ಲಿ ವಡ್ಡರ, ದಕ್ಷಿಣ ಭಾಗದಲ್ಲಿ ಬೋವಿ. ಇಂಗ್ಲೀಷ್ನಲ್ಲಿ ಕೆಲವರು ಬಿ ಒ ವಿ ಎಂದು ನಮೂದಿಸುವರು, ಕೆಲವರು ಬಿ ಎಚ್ ಒ ವಿ ಎಂದು ನಮೂದಿಸುವರು. ಒಟ್ಟಿನಲ್ಲಿ ಕಾಲಂ ಇಪ್ಪತ್ತ್ಮೂರರಲ್ಲಿರುವಂತೆ ನಮೂದಿಸಬೇಕಾಗುತ್ತದೆ. ಇದು ಅತ್ಯಂತ ಮುಖ್ಯವಾದ ವಿಚಾರ. ಇನ್ನುಳಿದಂತೆ ಈ ಸಮೀಕ್ಷೆಯಲ್ಲಿ ಅತ್ಯಂತ ಮಹತ್ವವಾದದ್ದು ಕುಲ ಮತ್ತು ಕುಟುಂಬದ ಹೆಸರು, ಮನೆತನದ ಹೆಸರು ನಮೂದಿಸಲು ಕಾಲಂ ನಾಲ್ಕರಲ್ಲಿ ಅವಕಾಶ ಇದೆ. ಆದ್ದರಿಂದ ನಮ್ಮ ಸಮುದಾಯದ ಕುಲಗಳಾದ ಆಲಕುಂಟೆ, ಸಾತಾಳಿ, ಸೆಲ್ಲವೂರು, ಶೆಲ್ಲೆವೂರು, ಸಾಡಗಲೂರು, ಹೊಲ್ಲೆಪೋರು, ವೇಮುಲೂರು ಇತ್ಯಾದಿ ಇದ್ದು, ಇವನ್ನು ಈ ಕುಲ ಅಥವಾ ಮನೆತನದ ಹೆಸರು ಕಾಲಂನಲ್ಲಿ ನಮೂದಿಸಿದರೆ ಅವರ ಸಂಖ್ಯೆ ಕೂಡ ನಿಖರವಾಗಿ ತಿಳಿಯುವುದು. ಈಗಾಗಲೇ ನಾಗಮೋಹನ್ ದಾಸ್ ಸಮೀಕ್ಷೆಯಲ್ಲಿ ನಮ್ಮ ಸಮುದಾಯವನ್ನು ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿ ತೋರಿಸಲಾಗಿದೆ. ಕಡಿಮೆ ಎಂದರೂ ಹತ್ತು ಲಕ್ಷ ಜನಸಂಖ್ಯೆ ಕಡಿಮೆ ತೋರಿಸಲಾಗಿದೆ. ಮುಖ್ಯವಾಗಿ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಸಮೀಕ್ಷೆ ಮಾಡದೇ ಇರುವುದ ಕಾರಣ ಬೆಂಗಳೂರಿನಲ್ಲಿರಬಹುದಾದ ನಮ್ಮ ಸಮುದಾಯದ ಆರು ಲಕ್ಷ ಜನ ಸಮೀಕ್ಷೆಯಿಂದ ಹೊರಗುಳಿದಿದ್ದಾರೆ. ಈಗ ಈ ಆರು ಲಕ್ಷ ಜನರನ್ನು ನಾವು ತಪ್ಪದೆ ಈ ಹಿಂದುಳಿದ ವರ್ಗದ ಸಮೀಕ್ಷೆಯಲ್ಲಿ ನಮೂದಿಸಬೇಕು. ಇನ್ನು ಕೆಲವರು ಅವರ ಇಷ್ಟ ಬಂದಂತೆ ಸಮಾಜದ ಇತರೆ ಪರ್ಯಾಯ ನಾಮಗಳು ಏನಿವೆ ಅದನ್ನು ನಮೂದಿಸಲು ಬಯಸಿದ್ದಾರೆ, ಅದು ಅವರ ಅಪೇಕ್ಷೆ. ಆದರೆ ಬಹುಸಂಖ್ಯಾತ ಸಮಾಜ ಬಾಂಧವರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ನಿಮ್ಮ ಜಾತಿ ಪ್ರಮಾಣ ಪತ್ರದಲ್ಲಿ, ಅಂದರೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರದಲ್ಲಿ ಯಾವ ಹೆಸರಿನಲ್ಲಿ ದಾಖಲೆ ಇದೆಯೋ ಅದೇ ಪ್ರಕಾರ ನಮೂದಿಸಿ ಮತ್ತು ಇತರೆ ಮಾಹಿತಿಗಳನ್ನು ನಿಮ್ಮ ಆಯ್ಕೆಯನುಸಾರ ನೀಡಬಹುದು. ಆದರೆ ಜಾತಿ ಮತ್ತು ಕುಲ ಮತ್ತು ಮನೆತನದ ಹೆಸರುಗಳನ್ನು ತಪ್ಪದೇ ನಮೂದಿಸುವುದು.